ಸೊ ತುಂಬಾ ಜನ ನನ್ನ ಸರ್ಕಸ್ ವಿಡಿಯೋ ನೋಡ್ಬಿಟ್ಟು ಆರ್ವಿ ಬರೀ ಸರ್ಕಸ್ ವಿಡಿಯೋನೇ ಆಗ್ತಾನೆ, ಒಂದು ಫುಡ್ ಟ್ರಾವೆಲ್ ವಿಡಿಯೋ ಆಗ್ತಾ ಇಲ್ಲ ಅಂತ ಅನ್ಕೊಬಿಟ್ಟವ್ರೆ. ಆ ರೀತಿ ಏನಿಲ್ಲ, ಪ್ರತಿದಿನ ಮಾರ್ನಿಂಗು ಸೊ ನಮ್ಮ ಸಂಭವ ಡೈಲಿ ಬರ್ತಾ ಇದೆ. ಸೊ ಮಿಸ್ ಮಾಡದೆ ನೋಡಿ. ಸೊ ಇದು ಈವ್ನಿಂಗ್ ಬರುತ್ತೆ 28 days challenge. So ನಾನಂತೂ CSK ಟೀಮ್ನ ಯಾವ ರೀತಿ ನೋಡ್ತೀನಿ ಅಂದ್ರೆ, ಬೇರೆ 8 ಟೀಮ್ ಹೆಂಗಿದೆ ಸೊ ಅದೇ ರೀತಿನೇ ನೋಡ್ತೀನಿ. ಆದ್ರೆ CSK team 2 ವರ್ಷ ಬ್ಯಾನ್ ಆಗಿತ್ತು, ಅದೇನಕ್ಕೆ ಅಂತ ನನಗೂ ಗೊತ್ತಿಲ್ಲಪ್ಪ. ಸೊ ಕನ್ಫರ್ಮೇಶನ್ ಇಲ್ಲ, ಯಾರಾದ್ರೂ CSK ಫ್ಯಾನ್ಸ್ಗಳಿಗೆ ಈ ಇನ್ಫಾರ್ಮೇಶನ್ ಇರುತ್ತೆ, ಅವ್ರೇನಾದ್ರು ಇದ್ರೆ ಹೇಳ್ಬೋದು. ನನಗಂತೂ ಗೊತ್ತಿಲ್ಲ, ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ. 18ನೇ ತಾರೀಕು ಜ್ವರ ಅಂತೂ ಇಳಿತು. ಇವಾಗ 22ನೇ ತಾರೀಕದ ಕತೆ ನೋಡವ ಏನಾಗುತ್ತೆ ರಾಜಸ್ಥಾನ್ ಮೇಲೆ ಅಂತ. ನನಗೇನೋ ಹೊಡಿತಾರೆ ಅಂತ ಅನಿಸ್ತೈತೆ, ನಿಮ್ಗೆ ಏನು ಅನಿಸುತ್ತೆ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ವಿ. ನನ್ನ 28 days Lite challenge ನ 21ನೇ ದಿನದ ಸರ್ಕಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಎರಡು ವಿಶೇಷ ಸೂಚನೆ. ಅದರಲ್ಲಿ ಮೊದಲನೇದು, ಹೊಸ ಸಂಭವ ವಿಡಿಯೋಗಳು ಅಪ್ಲೋಡ್ ಆಗ್ತಾ ಇದೆ ಮಾರ್ನಿಂಗ್ 10:30ಗೆ. ಸೊ ನೋಡಿ, ಭಯಂಕರವಾಗೈತೆ. 3 ಜನ ಸ್ನೇಹಿತರು ಏನೇನೆಲ್ಲ ಕತೆ ಮಾಡ್ತಾ ಇದೀವಿ ಅಂತ ಇವತ್ತು ಡೇ 1 ವಿಡಿಯೋ ಅಪ್ಲೋಡ್ ಮಾಡಿದೀನಿ ನೋಡಿ. ಡೈಲಿ ಬರ್ತಾ ಇರುತ್ತೆ, ಅದು ಬೇರೆನೇ ಸಂಭವ. ಸೊ ನನ್ನ ಸರ್ಕಸ್ ಎಲ್ಲ ನೋಡ್ಬೇಕಂದ್ರೆ ಸಂಜೆ ಟೈಮಲ್ಲಿ ಅಪ್ಲೋಡ್ ಆಗುತ್ತೆ, ನೋಡ್ಬೋದು. ನನ್ನ ರೆಗ್ಯುಲರ್ ವಿಡಿಯೋ ಡೈಲಿ ಬೆಳಗ್ಗೆ 10:30 ಒಳಗೆ ಅಪ್ಲೋಡ್ ಆಗಿರುತ್ತೆ. ಅದು ಫೇಸ್ಬುಕ್ ಅಲ್ಲಿ ಮತ್ತೆ ಯೂಟ್ಯೂಬ್ ಅಲ್ಲಿ ನೀವು ಅಲ್ಲಿ ಹೋಗಿ ನೋಡ್ಬೋದು. ನಕ್ಕು ನಕ್ಕು ಸಾಕಾಗ್ಬಿಡ್ತೀರಾ ನೀವು. ವಿಡಿಯೋ ಮಾಡುವಾಗ ನಾವೆಷ್ಟು ನಕ್ಕಿದೀವಿ, ನೀವು ಅಷ್ಟೇ ನಗ್ತೀರಾ. ನನ್ನ 21ನೇ ದಿನದ ಕಷಾಯ ಏರ್ಸ್ಬಿಡವಾ. ಕೈ ಯಾವ್ದು ಬಿಡ್ತಾ ಇಲ್ಲ ನೋಡಿ, ಇದನ್ನ ತಗೊಳ್ಳೇಬೇಕು ಅಂತ. ಸೊ ಅದು ಎರಡು ಸಿಪ್ಪು, ಏನು ಎರಡು ಶಾರ್ಟ್.
ಈ ಬಾಡಿ ಡಿಟಾಕ್ಸ್ ಮಾಡೋ ಆಯುರ್ವೇದಿಕ್ ಕಷಾಯದ ಬಗ್ಗೆ ಇನ್ನೆಚ್ಚು ಇನ್ಫಾರ್ಮೇಷನ್ ಬೇಕು ಅಂದರೆ ಕಾಮೆಂಟಲ್ಲಿ ತಿಳಿಸಿ, ಸಪ್ರೇಟಾಗಿ ಒಂದು ವಿಡಿಯೋ ಮಾಡಾಕ್ತೀನಿ.
ಚೇಸ್.
ಅಕ್ಕಿ ರೊಟ್ಟಿ ಜೊತೆಗೆ ನಮ್ಮಮ್ಮ ಮಾಡೋ ಎಣ್ಣೆ ಬದನೆಕಾಯಿ ಗೊಜ್ಜನ್ನ ತಿಂತಾ ಇತ್ತು ಅಂದರೆ ಸ್ವರ್ಗಕ್ಕೆ ನಾಲ್ಕೇ ಮೆಟ್ಲು. ರೊಟ್ಟಿ ಯಾಕೆ ಬೇರೆ ರೀತಿ ಇದೆ ಅಂತ ಅನ್ಕೋಬೇಡಿ, ಅದು ಬರ್ರೊಟ್ಟಿ, ಒಂದು ಚೂರು ಆಯಿಲ್ ಹಾಕ್ಸಿಲ್ಲ, ಹಾಗಾಗಿ ಆ ರೀತಿ ಇದೆ.
ಸೊ ಕೆಲವು ವಿಡಿಯೋಗಳನ್ನೆಲ್ಲ ನೋಡ್ತಾ ಇದ್ದೆ ಸೋಷಿಯಲ್ ಮೀಡಿಯಾದಲ್ಲಿ, RCB ಫ್ಯಾನ್ಗಳೇ ನಾವು CSK ಮೇಲೆ ಹೊಡೆದಿದ್ದು ಸಾಕು ಮ್ಯಾಚ್, ಕಪ್ ಗೆಲ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು CSK ಮೇಲೆ ವಿನ್ ಆದ್ವಲ್ಲ ಅದೇ ಸಾಕು ಅಂತವ್ರೆ. ಸೊ ನಿಮ್ಗೆ ಏನನ್ಸುತ್ತೆ ಅಂತ ಹೇಳಿ, ನನಗಂತೂ ಕಪ್ ಬೇಕಪ್ಪ. ಸೊ ನಾನಂತೂ CSK ಟೀಮ್ನ ಯಾವ ರೀತಿ ನೋಡ್ತೀನಿ ಅಂದ್ರೆ, ಬೇರೆ 8 ಟೀಮ್ ಹೆಂಗಿದೆ ಸೊ ಅದೇ ರೀತಿನೇ ನೋಡ್ತೀನಿ. ಆದ್ರೆ CSK team 2 ವರ್ಷ ಬ್ಯಾನ್ ಆಗಿತ್ತು, ಅದೇನಕ್ಕೆ ಅಂತ ನನಗೂ ಗೊತ್ತಿಲ್ಲಪ್ಪ. ಸೊ ಕನ್ಫರ್ಮೇಶನ್ ಇಲ್ಲ, ಯಾರಾದ್ರೂ CSK ಫ್ಯಾನ್ಸ್ಗಳಿಗೆ ಈ ಇನ್ಫಾರ್ಮೇಶನ್ ಇರುತ್ತೆ, ಅವ್ರೇನಾದ್ರು ಇದ್ರೆ ಹೇಳ್ಬೋದು. ನನಗಂತೂ ಗೊತ್ತಿಲ್ಲ, ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ. ಸೊ ನಮಗಂತೂ ಕಪ್ ಬೇಕು, ನೋಡವ ಈ ಸಲ ಕಪ್ ನಮ್ದೇ ಆಗತ್ತೆ ಅಂತ ಅನ್ಕೋತೀನಿ. ಸೊ ನಾಳೆ ಒಂದು ಹಂತಕ್ಕೆ ಗೊತ್ತಾಗತ್ತೆ ಏನಾಗುತ್ತೆ ಅಂತ.
ನೋಡವ, ಎಲ್ಲ ದೇವ್ರಿಗೆ ಬಿಡವ, RCB ಟೀಮಿಗೆ ಬಿಡವ. ವರುಣದೇವನ್ ಒಂದ್ ರಿಕ್ವೆಸ್ಟ್, ಗುಜರಾತ್ ಅಲ್ಲಿ ಎಲ್ಲಿ ಕ್ರಿಕೆಟ್ ನಡೀತಾ ಇದೆ, ಸೊ ಆ ಜಾಗಕ್ಕೆ ಒಂಚೂರು ಮಳೆ ಬೀಳಿಸ್ಬಿಡಪ್ಪ, ಒಂದ್ 5 ಅವರ್ ಅಷ್ಟೇ ಸಾಕು. ನನ್ನ 28 days Lite challenge ಅಲ್ಲಿ 21ನೇ ದಿನ ಸೂಪರ್ ಆಗಿ ಸಕ್ಸಸ್ಫುಲ್ ಆಗಿ ಮುಗಿಸಿದ್ದೀನಿ. ಸೊ ನಾನೇನೆಲ್ಲ ರೂಲ್ಸ್ಗಳು ಮಾಡ್ಕೊಂಡಿದ್ದೀನಿ ಅದನ್ನ ಫಾಲೋ ಮಾಡ್ತಾ ಇದೀನಿ. ಆ ರೂಲ್ಸ್ಗಳೆಲ್ಲ ನೀವು ನೋಡಬೇಕು ಅಂದ್ರೆ ಡೇ 1 ಡೇ 2 ವಿಡಿಯೋದಲ್ಲಿದೆ, ನೋಡ್ಬೋದು. ಸಖತ್ ಲೈಟ್ ಆಗಿರುತ್ತೆ, ನೀವು ಬೇಕಾದ್ರೆ ಅಕ್ಸೆಪ್ಟ್ ಮಾಡ್ಬೋದು. ಸೊ ಎಂಜಾಯ್ ಮಾಡ್ಕೊಂಡು ಮಾಡ್ಬೋದು. ನಾನು 21 ದಿವಸ ಹೆಂಗ್ ಕಳೀತು ಅಂತ ಗೊತ್ತೇ ಇಲ್ಲ. ಅದು ಒಂಚೂರು ಕಾಲ್ ನೋವಿಲ್ಲ ಅಂದಿದ್ರೆ ಇನ್ನು ಬೇಜಾನ್ ಸರ್ಕಸ್ ಮಾಡ್ಬಿಡುವೆ. ಸೊ ಒಂದೇ ಜಾಗದಲ್ಲಿ ತೋರಿಸ್ತಾ ಇದೀನಿ, ಅದಕ್ಕೆ ಕ್ಷಮಿಸಿ, ಏನು ಮಾಡೋಕ್ಕಾಗಲ್ಲ. ಕಾಲ್ ನೋವು ಕಡಿಮೆ ಆಗೋವರೆಗೂ ರಿಸ್ಕ್ ತಗೊಳಂಗಿಲ್ಲ. 28 ದಿವಸ ಆದ್ಮೇಲೆ ನಂದೊಂದು ಬೇರೆ ಒಂದು ಸಂಭವ ಇದೆ. ಸೊ ಅದನ್ನೆಲ್ಲ ನಿಮ್ಗೆ ತೋರಿಸ್ಬೇಕು ಅಂದ್ರೆ ಇವಾಗ ನಾನು ಸೇಫ್ ಆಗಿ ಆಡಬೇಕು. ಸೊ ಹಾಗಾಗಿ ಸೇಫ್ ಆಗಿ ನಡೀತಾ ಇದೆ, ಅದಕ್ಕೆ ನಾನು ಲೈಟ್ ಚಾಲೆಂಜ್ ಅಂತ ಶುರು ಮಾಡಿದ್ದು. ಸೊ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರಗಳು.